ಎಲ್ರಿಗೂ ನಮಸ್ಕಾರ ರೀ. Appajji Aduge Mane ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ವಿಡಿಯೋದೊಳಗೆ ಹೋಟೆಲ್ ಶೈಲಿ ಕಾಯಿ ಚಟ್ನಿ ರೆಸಿಪಿ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ರೀ. ಹೋಟೆಲ್ ಒಳಗೆ ನಾವು ಎಂಟ್ರಿ ಆದ ತಕ್ಷಣ ನಮಗೆ ಫಸ್ಟ್ ಬರೋ ಸ್ಮೆಲ್ ಅಂತಂದ್ರೆ ಕಾಯಿ ಚಟ್ನಿ ಸ್ಮೆಲ್ ಸಿಕ್ಕಾಪಟ್ಟೆ ಗಮ್ ಅಂತ ಹೇಳಿ ಪರಿಮಳ ಬರ್ತಾ ಇರ್ತೈತ್ರಿ. ದೋಸೆ, ಪೂರಿ, ಪಲಾವು, ಚಿತ್ರಾನ್ನ, ಇಡ್ಲಿ ಅಷ್ಟೇ ಯಾಕ್ರಿ, ಕೆಲವೊಬ್ರು ಉಪ್ಪಿಟ್ಟಿಗೂ ಕೂಡ ಕಾಯಿ ಚಟ್ನಿನ ಹಚ್ಚಿಸ್ಕೊಂಡು ಊಟ ಮಾಡ್ತಾರೆ. ಅಷ್ಟು ಕಾಯಿ ಚಟ್ನಿ ರುಚಿಯಾಗಿರ್ತೈತ್ರಿ. ಹಾಗಿದ್ರೆ ಅದಕ್ಕೆ ಏನೇನೆಲ್ಲ ಪದಾರ್ಥಗಳನ್ನ ಬಳಸ್ತಾರ, ಮಾಡೋ ವಿಧಾನ ಹೆಂಗಿರ್ತೈತಿ, ಇದನ್ನು ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ರೀ. ಹಂಗಿದ್ರೆ ಏನೆಲ್ಲ ಬೇಕು ಒಂದ್ಸರಿ ನೋಡ್ಕೊಂಬಿಡ್ರಿ. ನಾನಿಲ್ಲಿ ಫ್ರೆಶ್ ಆಗಿರೋಂಥ ತೆಂಗಿನಕಾಯಿ ಪೀಸಸ್ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ, ಶುಂಠಿ, ಚಕ್ಕಿ, ಒಂದು ಒಂದು ಏಲಕ್ಕಿ, ಒಂದು ಸ್ವಲ್ಪ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಒಂದು ಅರ್ಧ ಚಮಚದಷ್ಟು ಕೊತ್ತಂಬರಿ ಕಾಳು, ಹಸಿಮೆಣ್ಸಿನ್ಕಾಯಿ, ಪುಟಾಣಿ, ಉಪ್ಪು, ಸ್ವಲ್ಪ ಎಣ್ಣೆ, ಸಾಸಿವೆ ಮತ್ತು ಉದ್ದಿನಬೇಳೆ. ಇಷ್ಟೇ ಐಟಮ್ಸು, ಜಾಸ್ತಿ ಏನಿರಂಗಿಲ್ಲ. ಇದಕ್ಕೆ ನೀವು ಹುಣಸೆ ಹಣ್ಣು ಕೂಡ ಬೇಕಿದ್ರೆ ಆ್ಯಡ್ ಮಾಡ್ಕೊಬೋದು. ಅಂದ್ರೆ ನೀವು ಅದನ್ನ ಜಾಸ್ತಿ ಹೊತ್ತು ಸ್ಟೋರ್ ಮಾಡಿ ಇಡ್ತೀನಿ ಚಟ್ನಿಯನ್ನು. ಹಂಗಿದ್ರೆ ನೀವು ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹಣ್ಣು ಕೂಡ ಆ್ಯಡ್ ಮಾಡ್ಕೋಬೋದು ರೀ. ನಾನಿಲ್ಲಿ ಫಸ್ಟು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಂಡ್ಬಿಡ್ತೀನಿ ರೀ. ತುಂಬ ಜನ ಏನು ಮಾಡ್ತಾರೆ ಅಂತಂದ್ರೆ ಚಟ್ನಿ ಅಂತಂದ್ರೆ ಡೈರೆಕ್ಟಾಗಿ ಎಲ್ಲದನ್ನು ಹಸಿ ಹಸಿಯಾಗಿನ ಹಾಕಿ ಚಟ್ನಿ ಮಾಡಿಬಿಡ್ತಾರೆ. ಅದ್ರ ಬದಲು ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ಫ್ರೈ ಮಾಡಿಕೊಂಡು ಚಟ್ನಿ ಮಾಡಿರಿ, ಭಾಳ ರುಚಿಯಾಗಿರ್ತೈತಿ. ಫಸ್ಟು ಎಣ್ಣೆ ಹಾಕ್ಲಾರ್ದಂಗೆ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಂದು ಅರ್ಧ ಚಮಚದಷ್ಟು, ಸಣ್ಣ ಚಮಚದಿಂದ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಮತ್ತು ಇದನ್ನು ಒಂದು ಎರಡರಿಂದ ಒಂದು ಮೂರು ಸೆಕೆಂಡ್ ಫ್ರೈ ಮಾಡ್ಕೊಂಡ್ರೆ ಸಾಕಾಕೈತಿ. ಜಾಸ್ತಿ ಏನು ಬೇಡ. ಎಣ್ಣೆ ಹಾಕಿದ್ಮೇಲೆ ಜಾಸ್ತಿ ಏನು ಹೊತ್ತು ಬೇಕಾಗಂಗಿಲ್ಲ. ಎಣ್ಣೆ ಹಾಕಿದ್ಮೇಲೆ ಆಟೋಮೆಟಿಕ್ಕಾಗಿ ಅದು ಕಲರ್ ಚೇಂಜ್ ಆಗಿಬಿಡ್ತೈತೆ ನೋಡ್ರಿ. ಈಗ ಕಲರ್ ಎಲ್ಲ ಚೇಂಜ್ ಆಗೈತಿ. ಈಗ ಇದನ್ನು ನಾನು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ ರೀ. ಇನ್ನೊಂದು ಸರಿ ಹೇಳ್ತೀನಿ ರೀ, ಗ್ಯಾಸ್ನ ಈಗ ನಾನು ಆಫ್ ಮಾಡೀನಿ. ಗ್ಯಾಸ್ ಆಫ್ ಮಾಡಿ ಆದಮೇಲೆ ಇದಕ್ಕೆ ನಾವು ತೊಗೊಂಡಿರೋಂಥ ಪದಾರ್ಥಗಳನ್ನ ಹಾಕೊಂಬಿಡೋಣ ರೀ. ಅಂದ್ರೆ ಪುದೀನ ಸೊಪ್ಪು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕಿ, ಏಲಕ್ಕಿ ಮತ್ತು ಧನಿಯಾ ಕಾಳು ಅಂದ್ರೆ ಕೊತ್ತಂಬರಿ ಕಾಳು ಅದನ್ನು ಕೂಡ ಹಾಕೇನ್ರಿ. ಕೊತ್ತಂಬರಿ ಕಾಳು ಜಾಸ್ತಿ ಹಾಕೋದಕ್ಕೆ ಹೋಗ್ಬಾರ್ದ್ರಿ. ಒಂದು ಅರ್ಧ ಚಮಚದಷ್ಟು, ಅದಕ್ಕಿಂತ ಕಮ್ಮಿ ಹಾಕಿದ್ರೂ ಕೂಡ ನಡೀತೈತ್ರಿ, ಜಾಸ್ತಿ ಏನು ಬೇಕಾಗಂಗಿಲ್ಲ. ಇಷ್ಟನ್ನು ಹಾಕಿ ಜಸ್ಟ್ ಅದ ಬಿಸಿ ಒಳಗನ ಎರಡರಿಂದ ಒಂದು ಮೂರು ಸೆಕೆಂಡು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಅದು ಬಿಸಿ ಎಲ್ಲ ತಣ್ಣಗಾಗೋ ತನಕ ಅದ್ರೊಳಗಡೆನ ಬಿಟ್ಟರೆ ಸಾಕ್ರಿ. ಅಂದ್ರೆ ಅಲ್ಲಿಗೆ ಕರಿಬೇವು ಮತ್ತು ಪುದೀನ ಸೊಪ್ಪು ಅದೆಲ್ಲ ನೀಟಾಗಿ ಇನ್ನು ಮಿಕ್ಕಿರೋವಂಥ ಪದಾರ್ಥಗಳ ಜೊತೆಗೆ ಚೆನ್ನಾಗಿ ಬಿಟ್ಕೊಂಡ್ಬಿಡ್ತೈತಿ ಅಂಥೇಳಿ ಈ ರೀತಿ ಫ್ರೈ ಮಾಡಿ ಒಂದ್ಸರಿ ಚಟ್ನಿ ಮಾಡಿ ನೋಡ್ರಿ, ಭಾಳ ರುಚಿ ಆಕತಿ ಅಂತ ಹೇಳ್ತೀನಿ. ಈಗ ಮಿಕ್ಸಿ ಜಾರಿಗೆ ನಾನಿಲ್ಲಿ ತೆಂಗಿನಕಾಯಿ ಪೀಸಸ್ನ ಹಾಕ್ಕೊಂಡೇನಿ ರೀ. ಅದ್ರ ಜೊತೆಗೆ ಸ್ವಲ್ಪ ಪುಟಾಣಿನೂ ಕೂಡ ಹಾಕ್ಕೊಂತೇನೆ ರೀ. ಕೆಲವು ಕೆಲವೊಬ್ರು ಇದನ್ನ ಹುರ್ಗಡ್ಲೆ ಅಂತಲೂ ಕೂಡ ಕರೀತಾರ. ಹಂಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂತೇನೆ ರೀ. ನಾನಿಲ್ಲಿ ಕಡಿಮೆ ಕ್ವಾಂಟಿಟಿ ಒಳಗೆ ಚಟ್ನಿ ಮಾಡಕತ್ತಿರೋದ್ರಿಂದ ಹುಣಸೆ ಹಣ್ಣೇನು ಹಾಕೊಂಡಿಲ್ಲ ರೀ. ಹಂಗೆ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಿ ಪದಾರ್ಥಗಳು ಅಷ್ಟನ್ನು ಕೂಡ ನಾನೀಗ ಮಿಕ್ಸಿ ಜಾರಿಗೆನ ಹಾಕ್ಕೊಂಬಿಡ್ತೇನೆ. ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಆ್ಯಡ್ ಮಾಡ್ಕೊಂಬಿಡ್ರಿ. ಹಂಗೆ ಇದ್ರ ಜೊತೆಗೆ ನಾನು ಒಂದು ಅರ್ಧ ಚಮಚದಷ್ಟು ಸಕ್ಕರೆನ ಆ್ಯಡ್ ಮಾಡ್ಕೊಂಡೇನಿ. ಇದನ್ನು ನಾನು ನಿಮ್ಗೆ ವೀಡಿಯೋದೊಳಗೆ ತೋರಿಸ್ಲಿಲ್ಲ, ಯಾಕಂದ್ರೆ ಭಾಳ ಜನ ಸಕ್ಕರೆ ಬೆಲ್ಲ ಈ ಥರದ್ದು ಇಷ್ಟಪಡಂಗಿಲ್ಲ. ಇದು ಆಪ್ಷನಲ್, ಪ್ಯೂರ್ಲಿ ಆಪ್ಷನಲ್, ಹಾಕ್ಲೇಬೇಕಂತೇನಿಲ್ಲ ರೀ. ಬಟ್ ನಮ್ಮ ಮನ್ಯಾಗ ಒಂದು ಸ್ವಲ್ಪ ಸಕ್ಕರೆ ಬೆಲ್ಲ ಈ ಥರದ್ದು ಇಷ್ಟಪಡೋದ್ರಿಂದ ನಾನು ಹಾಕ್ಯಳತ್ತೇನೆ ರೀ. ಇದಕ್ಕೆ ನೀರು ಹಾಕಿ ಇದನ್ನು ನೈಸಾಗಿ ರುಬ್ಕೊಂಬಂದ್ಬಿಡಣ್ರಿ. ನೋಡಿರಿ, ಕೆಲವೊಬ್ಬರಿಗೆ ಗಟ್ಟಿ ಚಟ್ನಿ ಇಷ್ಟ ಆಕೈತಿ. ಇದೇ ಮೆಥಡ್ ಮೆಥಡ್ ಒಳಗೆ ನೀವು ಗಟ್ಟಿ ಚಟ್ನಿನೂ ಕೂಡ ಮಾಡ್ಕೋಬೋದು. ಬಟ್ ಇಡ್ಲಿ ಜೊತೆಗೆ ಒಂದು ಸ್ವಲ್ಪ ಚಟ್ನಿ ತಳ್ಳಗಿದ್ರನ ಭಾಳ ರುಚಿ ಆಕತಿ ಅಂತೇಳಿ ನಾನಿಲ್ಲಿ ತಳ್ಳಗನ ಚಟ್ನಿ ಮಾಡ್ಕೊಂಡೇನಿ. ಸ್ವಲ್ಪ ಮಿಕ್ಸಿ ಜಾರ್ನು ಕೂಡ ತೊಳೆದು ಮತ್ತು ಚಟ್ನಿ ಎಲ್ಲ ನಾನು ಒಂದು ಪಾತ್ರೆ ಒಳಗೆ ತೆಗ್ದಿಟ್ಕೊಂಡು ಒಂದು ಸರಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ರೀ. ಇಷ್ಟ ಆದ್ರೆ ಕಾಯಿ ಚಟ್ನಿ ರೆಡಿ ಆತ್ರಿ. ಘಮ ಘಮ ಅಂತ ಹೇಳಿ ಪರಿಮಳ ಬರ್ತೈತ್ರಿ. ಧನಿಯಾದ್ದು ಮತ್ತು ಪುದೀನಾದ್ದು, ಚಕ್ಕಿದು, ಏಲಕ್ಕಿದು ಇದ್ರದ್ದೆಲ್ಲ ಘಮ ಎಷ್ಟು ಚೆನ್ನಾಗಿ ಬರ್ತೈತೆ ಅಂತಂದ್ರೆ ಹೋಟ್ಲೊಳಗೆ ನೀವೇನೋ ಊಟ ಮಾಡ್ತಾ ಇದ್ದೀನಿ ಅನ್ನೋ ಥರ ಫೀಲ್ ನಿಮ್ಗೆ ಇರ್ತೈತ್ರಿ. ನೆಕ್ಸ್ಟ್ ಇದಕ್ಕೆ ಒಂದು ಸಿಂಪಲ್ಲಾಗಿ ಒಗ್ಗರಣೆ ಕೊಡ್ಕೊಂಬಿಡೋಣ್ರಿ. ಒಂದು ಬಾಣಲಿ ಒಳಗೆ ನಾನಿಲ್ಲಿ ಸಣ್ಣ ಚಮಚದಿಂದ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿ ಇದಕ್ಕೆ ಉದ್ದಿನ ಬೇಳೆ ಮತ್ತು ಸಾಸಿವೆ ಹಾಕೇನ್ರಿ. ಉದ್ದಿನ ಬೇಳೆ ಬಂದುಬಿಟ್ಟು ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿ ತನಕ ಸಣ್ಣ ಉರಿ ಒಳಗನ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಒಗ್ಗರಣೆ ಕೊಟ್ರೆ ಕಾಯಿ ಚಟ್ನಿ ರೆಡಿ ಆಕತ್ರಿ. ಹಂಗೆ ಈ ಒಂದು ರೆಸಿಪಿ ನಿಮ್ಗೆ ಏನಾದ್ರು ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹಂಗೆ ಒಂದು ಹಂಬಲ್ ರಿಕ್ವೆಸ್ಟ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡತ್ತೀರಿ, ಪ್ಲೀಸ್ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ, ಸಪೋರ್ಟ್ ಮಾಡಿರಿ. ನನ್ನ ಒಂದು ಚಾನಲ್ನ ನೀವು ಕೂಡ ಬೆಳೆಸ್ಬೇಕಂತ ಹೇಳಿ ಕೇಳ್ಕೊಳತ್ತೀನಿ ರೀ. ಇದ್ರ ಜೊತೆ ಇವತ್ತಿನ ವೀಡಿಯೋನು ಕೂಡ ಎಂಡ್ ಮಾಡತ್ತೇನೆ ರೀ. ಸಿಗೋಣ್ರಿ ನೆಕ್ಸ್ಟ್ ರೆಸಿಪಿ ಜೋಡಿ. ಪರ್ಸ್ನಲ್ ಪ್ರಾಬ್ಲಮ್ಗಳಿಂದ ರೆಸಿಪೀಸ್ಗಳು ಸ್ವಲ್ಪ ಲೇಟ್ ಲೇಟಾಗಿನ ನಿಮ್ಮ ಜೋಡಿ ಶೇರ್ ಮಾಡ್ಕೊಳತ್ತೇನೆ ರೀ. ಆದಷ್ಟು ನಾನು ಕಂಟಿನ್ಯೂ ಆಗಿ ನಿಮ್ಮ ಜೋಡಿ ಒಂದೊಂದು ಹೊಸ ಹೊಸ ಒಳ್ಳೊಳ್ಳೆ ರೆಸಿಪೀಸ್ಗಳನ್ನ ಮತ್ತು ಸಿಂಪಲ್ ರೆಸಿಪೀಸ್ಗಳನ್ನ ಶೇರ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೇನೆ ರೀ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.